ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಾವ್ಯ ಅವ್ರ ತಾತನ ಜೊತೆ ಮಾತಾಡ್ಬೇಕಾದ್ರೆ ಅವ್ರ ತಾತ ಕೇಳ್ತಾರೆ, ಯಾಕಮ್ಮ ಇನ್ನೂ ನೀನು ತವ್ರ ಮನೆಗೆ ಹೋಗಿಲ್ವಾ ಅಂತ. ಇಲ್ಲ ತಾತ ಅವ್ರೆ, ನಿಮಗೆ ಏನೇನ್ ಬೇಕೋ ಹೇಳಿ, ಎಲ್ಲ ಮಾಡ್ಬಿಟ್ಟು ಹೊರಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ರಾಜ್ ಅವಳಿಗೆ ಹೋಗೋದಿಕ್ ಬಿಡು, ಯಾಕೆ ನೀನ್ ತಡೀತಿದ್ಯಾ ಅಂತ ಕೇಳ್ತಾ ಇರ್ತಾರೆ. ಹಾಗಲ್ಲ ತಾತ, ಇವತ್ತೊಂದ್ ದಿವಸ ಇರ್ಲಿ, ನಾಳೆಯಿಂದ ಹೋಗ್ಲಿ ಅಂತ ಹೇಳ್ತಾ ಇದ್ರು. ಬೇಡ, ಅವಳನ್ನ ಕಳ್ಸು, ಅವಳು ಕೆಲ್ಸ ಮಾಡ್ಬೇಕು ಅಂತ ಹೇಳ್ತಿದ್ದಾಳಲ್ವಾ ಅಂತ ಅವ್ರ ತಾತ ಅವಳನ್ನ ಕಳ್ಸೋದಿಕ್ ರೆಡಿ ಆಗ್ತಾ ಇರ್ತಾರೆ. ಈಗ ಈ ಕಡೆ ರಾಜ್, ಓ ನೀನ್ ಇದಕ್ಕ ಈ ಮಾಸ್ಟರ್ ಪ್ಲಾನ್ ನ ನೀನ್ ಸ್ಟಾರ್ಟ್ ಮಾಡಿರೋದು ಅಂತ ಅವನಿಗೆ ಅರ್ಥ ಆಗ್ಬಿಡುತ್ತೆ. ಸ್ವಪ್ನ ಅಲ್ಲೇ ಕುತ್ಕೊಂಡು ಅವಳು ಏನೇನ್ ಮಾಡ್ತಾಳೋ ಎಲ್ಲ ಆಕ್ಟಿವಿಟೀಸ್ ನ ನೋಡ್ತಾ ಇರ್ತಾಳೆ, ಕೋಪ ಸಹ ಮಾಡ್ಕೊಂತಾ ಇರ್ತಾಳೆ. ರಾಜ್ ಮತ್ತೆ ಕಾವ್ಯ, ರಾಜ್ ಕಾವ್ಯನ ಕರ್ಕೊಂಡು ಮೇಲೋಗಿ, ನನಗ್ ಗೊತ್ತಿಲ್ಲ ಅನ್ಕೊಂಡ ನೀನೀಗ ತಾತ, ಈಗ ನಿನಗ್ ತಾತ ಸಪೋರ್ಟ್ ಇದೆ ಅಂತ ಈ ತರ ಮೆರೀತಿದ್ಯಾ, ಅಷ್ಟು ಸುಲಭ ಅಲ್ಲ ಹೇಳಿದ್ರು ಅಂತ ನೀನು ಹೊರಟ್ಬಿಡ್ತೀಯಾ, ಅದಕ್ ನೀನ್ ಈ ತರ ಎಲ್ಲ ನಾಟಕ ಆಡ್ತಿದ್ಯಾ ಅಂತ ಕೇಳ್ತಾ ಇರ್ತಾನೆ ರಾಜ್. ಯಾಕ್ರಿ ತಾತನೇ ಹೇಳಿದ್ರಲ್ವಾ ಹೋಗು ಅಂತ, ಮತ್ತೇನು ನೀವು ಕಳ್ಸೋದಿಲ್ಲ ಅಂತ ಮತ್ತೆ ಹೋಗ್ೇಳ, ನಿಮ್ಮೇಲೆ ಬರುತ್ತೆ ಆ ವಿಚಾರ ಅಂತ ಹೇಳ್ತಾ ಇರ್ತಾಳೆ. ಸರಿ ಈಗ ಹೊರಡು ಆಯ್ತು ಅಂತ ಹೇಳ್ತಾ ಇರ್ತಾನೆ ರಾಜ್. ಆಗ ಈಗ ನೀವು ಕಾಂಟ್ರಾಕ್ಟ್ ನ ಕ್ಯಾನ್ಸಲ್ ಮಾಡ್ಸಿದಿರಲ್ಲ, ಆ ವಿಚಾರನೂ ಹೇಳ್ಬಿಡ್ತೀನಿ ತಾತನ್ಗೆ ಅಂತ ಹೇಳ್ತಾ ಇರ್ತಾಳೆ. ಆಗ ಅವನು ಇಮಿಡಿಯೇಟ್ಲಿ ಕಾಂಟ್ರಾಕ್ಟರ್ ಅವ್ರಿಗೆ ಫೋನ್ ಮಾಡಿ ಈ ತರ ಕಾಂಟ್ರಾಕ್ಟ್ ನ ವಾಪಸ್ ಅವಳಿಗೆ ಕೊಡಿ ಅಂತ ಹೇಳ್ತಾ ಇರ್ತಾರೆ. ಅಲ್ಲ ಸರ್, ನೀವೇ ಬೇಡ ಅಂದ್ರಿ ಮತ್ತೆ ನೀವೇ ರಿಟರ್ನ್ ಕೊಡು ಅಂತ ಹೇಳ್ತಿದ್ದೀರಾ ಅಂತ ಹೇಳ್ತಾ ಇರ್ತಾನೆ. ಆಗ ನಾನ್ ಹೇಳ್ದಷ್ಟ್ ಮಾಡು ಅಂತ ರಾಜ್ ಸಹ ಹೇಳ್ತಾನೆ. ಈ ಕಡೆ ನೋಡಿದ್ರೆ ಸ್ವಪ್ನ ರಾಜ್ ಮಾತಾಡ್ತಿರೋ ವಿಚಾರನೆಲ್ಲ ಕೇಳಿಸ್ಕೊಂಡು ರಾಹುಲ್ ಹತ್ರ ಬಂದು, ನೋಡು ರಾಹುಲ್, ನನ್ ತಂಗಿನೇ ಎಷ್ಟೋ ಪರವಾಗಿಲ್ಲ, ಅವ್ರ ಗಂಡನ ಹೇಗ್ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿದ್ದಾಳೆ, ಅವ್ಳು ಹೇಳಿದ ಕೆಲ್ಸನ ತಕ್ಷಣ ಮಾಡ್ತಿದ್ದಾರೆ ಅವರು. ನೀನು ನನ್ ಮದ್ವೆ ಆಗ್ ಬಂದಾಗಿಂದ ನೋಡ್ತಾ ಇದ್ದೀನಿ, ನೀನ್ ನನ್ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ, ನನ್ನ ಪ್ರೀತಿಯಾಗಿ ನೋಡ್ಕೊಂತಿಲ್ಲ, ನೋಡು ರಾಜ್ನ ನೋಡಿ ನೀನು ಕಲಿ ಅಂತ ಅವಳನ್ನ ಬ್ಲೇಮ್ ಮಾಡ್ತಾ ಇರ್ತಾರೆ. ಆಗ ರಾಜ್, ಅಲ್ಲ ಈ ಕಳಾವತಿಗೋಸ್ಕರ ನಾನೆಲ್ಲ ಮಾಡ್ತಿದ್ದೀನ, ಅಂಥದ್ದೇನ್ ಮಾಡಿದಾಳೆ ಈ ಮಾಯೆ ಅಂತ ಅವನು ಸಹ ಯೋಚನೆ ಮಾಡ. ಅಪ್ಪು ಮತ್ತೆ ಕಲ್ಯಾಣ್ ಅನಾಮಿಕಾ ನಂಬರ್ನ ಟ್ರ್ಯಾಕ್ ಮಾಡಿ ಅವ್ರ ಮನೆನೇ ಹೇಗಾದ್ರೂ ಹುಡುಕ್ಬೇಕು ಅಂತ ಅವರಿಬ್ರು ತಲೆ ಕೆಡ್ಸ್ಕೊಂಡ್ ನಿಂತಿದ್ದಾರೆ. ಈ ಕಡೆ ನೋಡಿದ್ರೆ ರಾಜ್, ಕಾವ್ಯ ಈ ತರ ಬಿದ್ರೆ ಇನ್ನ ಅವಳು ಅವ್ರ ತವ್ರ ಮನೆಗೆ ಹೋಗಲ್ಲ, ಇನ್ನ ಈ ಮನೇಲೆ ಮಲ್ಕೊಂಡಿರ್ತಾಳೆ ಅಂತ ಅವನ್ ಯೋಚನೆ ಮಾಡಿ ಅಲ್ಲಿರೋ ಎಣ್ಣೆನ ಚಲ್ತಾ ಇರ್ತಾನೆ ಬಚ್ಚಲ್ ಮನೆ ಹತ್ರ. ಆಗ ಕಾವ್ಯ ನೋಡಿ, ಏನ್ ಇವ್ರು ಈ ತರ ಎಣ್ಣೆ ಚಲ್ಲಿದಾರೆ, ಹೋ ಇದ್ರಿಂದ ನಾನ್ ಮನೆಗೆ ಹೋಗ್ಬಾರ್ದು ಅಂತ ಈ ತರ ಸ್ಕೆಚ್ ಮಾಡ್ಕೊಂಡಿದಾರ ಅಂತ ಬಂದಿ ನೋಡ್ಬಿಟ್ಟು ನಿಧಾನಕ್ಕೆ ಅವಳಿಗೆ ಗೊತ್ತಾಗಿ ಅವಳು ಪಕ್ಕದ ದಾರಿಯಿಂದ ಬರ್ತಾ ಇರ್ತಾಳೆ. ಆಗ ಸಾಕು ಬರ್ರಿ, ನೀವ್ ಎಣ್ಣೆ ಎಲ್ಲ ಹಾಕಿದ್ದು ನನ್ಗೇನ್ ಗೊತ್ತಿಲ್ಲ ಅನ್ಕೋಬೇಡಿ, ನೀವು ಈಗ ನನ್ ತವ್ರ ಮನೆಗೆ ಹೋಗ್ಬಿಡ್ತೀನಿ ಅಂತ ಈ ಪ್ಲಾನ್ ಮಾಡಿದೀರಾ ಅಂತ ಗೊತ್ತಾಗ್ತಿದೆ ಅಂತ ಕಾವ್ಯ ಕಂಡಿಡ್ಬಿಟ್ಟು ಹೇಳ್ಬಿಡ್ತಾಳೆ. ಆಗ ನಿನಗೆ ಗೊತ್ತಾಯ್ತು ನಾನೇ ಮಾಡ್ದೆ ಅಂತ, ಏನ್ ಪ್ರೂಫ್ ಇದೆ ಅಂತ ಕೇಳ್ತಾ ಇರ್ತಾಳೆ. ಆಗ ಅವಳು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಫೋನ್ನ ರೆಕಾರ್ಡ್ಗೆ ಇಟ್ಟೋಗಿರ್ತಾಳೆ. ಅದ್ರಲ್ಲಿ ಅವ್ನ್ ಕೆಲ್ಸ ಮಾಡಿರೋದು ಅವಳಿಗೆ ಗೊತ್ತಾಗಿ, ನೋಡುದ್ರಾ ಈ ರೆಕಾರ್ಡ್ನ ಈಗ ನಾನು ಹೋಗಿ ತೋರಿಸ್ತೀನಿ ರೀ ತಾತ ಅವ್ರಿಗೆ, ಈ ತರ ಮಾಡ್ತಿದ್ದಾರೆ ಅಂತ, ಹೇಳ್ತಾ ಇರ್ತಾಳೆ. ಏ ಬೇಡ, ಈಗ ಸುಮ್ನೆ ಇರು, ಈಗ ನಾನು ಏನ್ ಮಾಡ್ಬೇಕು ಹೇಳು, ಅದು ತಕ್ಕನಂಗೆ ಮಾಡ್ತೀನಿ ಅಂತ ಹೇಳ್ಬೇಕಾದ್ರೆ ಈಗ ಸದ್ಯಕ್ಕೇನು ಅವಸರ ಇಲ್ಲ, ಬೇಕಂದಾಗ ಹೇಳ್ತೀನಿ ಬಿಡಿ ಅಂತ ಹೇಳಿ ಅವನಿಗೆ ತೋರ್ಸ್ಬಿಟ್ಟು ಅವನು ಸಹ ತುಂಬಾ ಶಾಕ್ ಆಗಿರ್ತಾನೆ. ಏನಪ್ಪ ಈ ತರ ಮಾಡ್ಬಿಟ್ಟೆ ನನ್ ಕೆಲ್ಸ ಅಂತ ಅವನು ಅಯೋಮಯದಲ್ಲಿ ಸಿಲ್ಕಿರ್ತಾನೆ. ಈ ಕಡೆ ನೋಡಿದ್ರೆ ಅಪ್ಪು ಮತ್ತೆ ಕಲ್ಯಾಣ್ ಇಬ್ರು ಅನಾಮಿಕಾ ಮನೆ ನಂಬರ್ನ ಹುಡ್ಕೊಂಡು ಬಂದಿರ್ತಾರೆ. ನೋಡೋಣ ಒಳಗ್ ಹೋಗೋಣ ಅಂತ ಕೇಳ್ತಾ ಇರ್ತಾಳೆ ಅಪ್ಪು. ಇರು, ನಾವು ನಿಧಾನಕ್ಕೆ ಹೋಗೋಣ, ಅವಳಿಗೆ ನಾವು ಬಂದಿದೀವಿ ಅಂತ ಗೊತ್ತಾಗ್ಬಾರ್ದು ಅಂತ ಅವನು ಸಹ ಹೇಳ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಅಪರ್ಣ ಅಲ್ಲಿ ಮಾತಾಡ್ತಾ ಇರೋ ವಿಚಾರನೆಲ್ಲ ಕೇಳಿಸ್ಕೊಂತಾ ಇರ್ತಾಳೆ. ತಾತ ಅವ್ರೆ, ಸರಿ ನಾನೀನ ಹೊರಟ್ಬಿಟ್ ಬರ್ತೀನಿ, ನಿಮ್ ಆಶೀರ್ವಾದ ಕೊಡಿ ಅಂತ ಅವಳು ಆಶೀರ್ವಾದ ತಗೊಂತಾ ಇರ್ತಾಳೆ. ಆಗ ಅವ್ರ ಅಜ್ಜಿ ಹೇಳ್ತಾರೆ, ನಿನ್ನಂತ ಮಗಳು ನನಗ್ ಯಾಕಿಲ್ಲ ಅಂತ ಒಂಥರ ಸಂಕಟ ಆಗ್ತಿದೆ ಕಾವ್ಯ, ನಿನ್ ನಡವಳಿಕೆ ನಿನ್ನ ನೋಡಿದ್ರೆ ನನ್ಗೆ ತುಂಬಾ ಇಷ್ಟ, ಹುಷಾರಾಗಿ ಹೋಗಿ ನಿನ್ ಕೆಲ್ಸನ ಪ್ರಾಪ್ತಿಯಾಗಿ ಮಾಡ್ಕೊಂಡ್ ಬಾ ಅಂತ ಹಾರೈಸ್ತಾ ಇರ್ತಾರೆ. ಆಗ ಸರಿ ತಾತ ಅವ್ರೆ, ಇನ್ನ ನಾನು ಹೊರಡ್ತೀನಿ ಅಂತ ಹೇಳ್ಬೇಕಾದ್ರೆ ಕ್ಯಾಬ್ನ ಬುಕ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂತಾ ಇರ್ತಾಳೆ. ಆಗ ಅವ್ರ ತಾತ ಕೇಳ್ತಾರೆ, ಯಾಕಮ್ಮ ಕಾವ್ಯ ಏನಾಯ್ತು ಅಂತ. ಏನೋ ಇಲ್ಲ ತಾತ, ಕ್ಯಾಬ್ ಬುಕ್ ಮಾಡ್ಕೊಳಕ್ಕೆ ಅಂತ ನೋಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ಏಂತಕ್ಕೆ ನಿಮ್ ಯಜಮಾನ್ರೆ ಇದಾರಲ್ಲ ಬಿಡ್ತಾರೆ ಹೋಗು ಅಂತ ಹೇಳ್ತಾ ಇರ್ತಾರೆ ಅವ್ರ ತಾತ ಅವರು. ಅವಳು ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಬೇಡ ಬಿಡಿ ತಾತ, ನಾನು ಹೊರಡ್ತೀನಿ ಅಂತ ಹೇಳ್ತಾ ಇದ್ರು ಅಪರ್ಣಗೆ ಈ ಕಡೆ ಕೋಪ ಬರುತ್ತೆ. ಕರ್ಕೊಂಡ್ ಹೋಗ್ಬಿಡು, ಅವನು ನಿನ್ ಜೊತೆಗೆ ಕರ್ಕೊಂಡ್ ಹೋಗ್ಬಿಡು, ಎಲ್ಲ ಇವಾಗ ಇವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಅಂತ ನೀನ್ ಈ ತರ ಮೆರೀತಿದ್ಯಾ? ಅಪರ್ಣ ಕಾವ್ಯ ವಿರುದ್ಧವಾಗಿ ಮಾತಾಡ್ತಿರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಬೇಡ ಅತ್ತೆ, ಪರವಾಗಿಲ್ಲ, ನಾನೇ ಹೋಗ್ತೀನಿ, ನನಗೇನು ತೊಂದರೆ ಇಲ್ಲ, ನಾನು ಹೊರಡ್ತೀನಿ ಅಂತ ಹೇಳ್ತಾ ಇದ್ರು. ಅವಾಗ ಅವ್ರ ಮಾವ ಹೇಳ್ತಾರೆ, ನೀನ್ ಈ ಮನೆ ಸೊಸೆಯಮ್ಮ, ನಿನಗೆಲ್ಲ ಅಧಿಕಾರನೂ ಇದೆ, ರಾಜ್ ಕರ್ಕೊಂಡೋಗ್ಬಿಡು ಅಂತ ಹೇಳ್ತಾ ಇರ್ತಾರೆ. ಆಗ ಅಪರ್ಣ ಎಲ್ಲ ಅವಳು ಅನ್ಕೊಂಡಂಗೆ ಆಗ್ಬೇಕು, ಈ ಮನೇಲಿ ಏನೇನ್ ನಡೀತಿದ್ಯೋ ಎಲ್ಲ ಅವಳು ಸಪೋರ್ಟ್ ಕೊಟ್ಬಿಟ್ಟೆ ನೀವೆಲ್ಲ ಮಾಡ್ತಾ ಇದ್ದೀರಾ, ಮಾಡ್ಕೊಳ್ಳಿ ಅಂತ ಅವಳು ಬೇಜಾರಾಗಿ ಹಾಗೆ ನಿಂತಿರ್ತಾಳೆ. ಈ ಕಡೆ ನೋಡಿದ್ರೆ ರುದ್ರಾಣಿ ಮತ್ತೆ ರಾಹುಲ್ ಇಬ್ರು ಮಾತಾಡ್ತಾ ಇರ್ತಾರೆ. ಪರವಾಗಿಲ್ಲ ಬಿಡು ಮಾಮ್, ಹಾರ್ಲಿ ಹಕ್ಕಿ ಎಷ್ಟ್ ದಿವಸ ಇರ್ತಾಳೆ, ಹಾರಿ ಅವಳು ಮತ್ತೆ ಕೆಳಗ್ ಬಿದ್ದೇ ಬೀಳ್ತಾಳೆ, ನೀನ್ ಯಾಕೆ ಟೆನ್ಷನ್ ಮಾಡ್ಕೊಂತ್ಯಾ ಅಂತ ಹೇಳ್ತಾ ಇರ್ತಾನೆ ರಾಹುಲ್. ಈ ಕಡೆ ಇನ್ನ ಕಾವ್ಯ ಮತ್ತೆ ರಾಜ್ ಇಬ್ರು ಅವ್ರ ತವ್ರ ಮನೆಗೆ ಹೊರಟ್ ಮಧ್ಯದಾರಿಲಿ ಅವ್ನ್ ಕೋಪ ಮಾಡ್ಕೊಂತ ಇರ್ತಾನೆ. ಯಾಕ್ರಿ ನನ್ ಮೇಲೆ ಅಷ್ಟೊಂದ್ ಕೋಪನಾ, ನೀವ್ ಬರಲ್ಲ ಅಂತಲ್ವಾ, ಆಗ್ತಿತ್ತಲ್ವಾ, ನಾನೇ ಹೋಗ್ತಿದ್ದೆ, ನಿಮಗೇನ್ ಅಷ್ಟೊಂದ್ ಇಗೋನಾ ಅಂತ ಹೇಳ್ತಾ ಇರ್ತಾಳೆ. ಆಗ ನನಗೇನ್ ಆ ತರ ಅಲ್ಲ, ನೀನು ರಾಜ್ ಹೋಗಿ ಬೈ ಮಿಸ್ಟೇಕ್ ಆಗಿ ಅಲ್ಲಿ ಸೊಳ್ಳೆ ಇದೆ ಅಂತ ಹೊಡೆದ್ಬಿಡ್ತಾನೆ. ಯಾಕ್ರಿ ನಾನಂದ್ರೆ ನಿಮಗೆ ಅಷ್ಟೊಂದ್ ಕೋಪನಾ? ನಾನು ಅಲ್ಲಿಂದ ಕರ್ಕೊಂಡ್ ಬಂದ್ಬಿಟ್ಟೆ ಅಂತ ನಿಮಗೆ ನನ್ ಮೇಲೆ ಅಷ್ಟೊಂದ್ ದ್ವೇಷ ಬೆಳೆದ್ಬಿಟ್ಟಿದ್ಯಾ? ಹೇಳಂಗಿದ್ರೆ ಹೇಳ್ಬಿಡಿ, ನಾನು ಇಲ್ಲಿಂದಾನೇ ಹೊರಟ್ಬಿಡ್ತೀನಿ ಅಂತ ಅವಳು ಹೇಳ್ತಾ ಇರ್ತಾಳೆ. ಇನ್ನೀ ಕಡೆ ಸ್ವಪ್ನ ಪ್ರೆಗ್ನೆನ್ಸಿ ಚೆಕ್ ಮಾಡೋದಿಕ್ಕೆ ಅಂತ ಚೆಕ್ ಮಾಡ್ತಾ ಇರ್ತಾಳೆ. ಅವ್ರ ಸ್ನೇಹಿತೆ ಕಾಲ್ ಮಾಡಿ, ಏ ಏನು ಬಂದೆ ಮಾತ್ರ ಬರೀ ಒಂದ್ ಲೈನ್ ಮಾತ್ರ ರೆಡ್ ಕಾಣಿಸ್ತಿದೆ ಕಣೆ ಅಂತ ಹೇಳ್ತಾ ಇರ್ತಾಳೆ. ನಿನಗೆ ಅಷ್ಟು ಆತುರ ಬೇಡ ಸ್ವಪ್ನ, ನೀನ್ ಇಂಟಿಮೇಟ್ ಆಗಿ 2 ಡೇಸ್ ಆಗಿದೆ, ಅದ್ ಇಮಿಡಿಯೇಟ್ಲಿ ಹೇಗ್ ಗೊತ್ತಾಗುತ್ತೆ, ಅದಕ್ ತುಂಬಾ ದಿವಸ ಬೇಕಾಗುತ್ತೆ, ಸ್ವಲ್ಪ ತಾಳ್ಮೆಯಿಂದ ಕಾಯಿ ಅಂತ ಹೇಳಿ ಅವಳು ಫೋನ್ ಕಟ್ ಮಾಡ್ತಾಳೆ. ಏನಪ್ಪಾ ಮಾಡೋದು, ಇಲ್ಲ ಅಂದ್ರೆ ಈಗ ನನ್ ಮದ್ವೆ ಆಗಿ ಏನು ಗೌರವನೇ, ಕಾವ್ಯಂಗೆ ಎಲ್ಲ ಸರ್ವಾಧಿಕಾರಗಳು ಸಿಗ್ತಿದಾವೆ, ನನಗೆ ಯಾಕೆ ಏನು ಸಿಗ್ತಿಲ್ಲ ಅಂತ ಅವಳು ಸುಮ್ನೆ ಕೋಪ ಮಾಡ್ಕೊಂಡಿರ್ತಾಳೆ. ರಾಹುಲ್ ಬಂದು ಹೇಳು, ಅವಾಗ ಏನೋ ಹೇಳ್ತಿದ್ದಲ್ಲ, ಈಗ ಏನ್ ಹೇಳು ಅಂತ ಕೇಳ್ತಾ ಇರ್ತಾನೆ. ಏನ್ ಹೇಳಿ, ನಾನು ಏನು ಹೇಳೋದಿಕ್ ರೆಡಿ ಇಲ್ಲ ಅಂತ ಅಲ್ಲಿ ಆ ಪ್ರೆಗ್ನೆನ್ಸಿ ಕಿಟ್ ಬಿದ್ದಿರೋದ್ನ ಅವಳು ಹಾಗೆ ಮುಚ್ಚಿಟ್ಕೊಂಡ್ ಮಾತಾಡ್ತಾ ಇರ್ತಾಳೆ. ನಿನಗಂತೂ ನನ್ನ ಪ್ರೀತಿ ಮಾಡೋದ್ ಹೇಗೆ ಏನು ಅಂತಾನೆ ಗೊತ್ತಿಲ್ಲ, ಹೋಗಿ ರಾಜ ಹತ್ರ ನೀನ್ ನೋಡ್ ಕಲಿ ಅಂತ ಹೇಳ್ತಾ ಇರ್ತಾಳೆ. ಏನು ನನ್ಗೂ ಅವನ್ಗೂ ಹೋಲಿಕೆ ಮಾಡ್ತಿದ್ಯಾ, ಈ ವಿಚಾರನ ಇಲ್ಲೇ ಬಿಟ್ಟಾಕು, ನೀನ್ ಇಲ್ದವೆಲ್ಲ ಮಾತಾಡಕ್ ಹೋಗ್ಬೇಡ, ಇದೇ ತರ ಪದೇ ಪದೇ ನೀನು ಹಿಂಗೆ ಮಾಡ್ತಿದ್ರೆ ಹೇಗೋ ಮಾಡಿ ನಿನ್ನ ಈ ಮನೆಯಿಂದಾನೇ ಕಳಿಸ್ಬಿಡ್ತೀನಿ ಅಂತ ಅವನು ಹೇಳ್ತಾ ಇರ್ತಾನೆ. ಅಪ್ಪ ದೇವ್ರೆ, ಹೇಗೋ ನೀನೇ ಕಾಪಾಡ್ದೆ, ಈ ಕಿಟ್ಟೇನಾದ್ರೂ ಅವನ್ ಕಣ್ಣಿಗೆ ಕಾಣಿಸಿದ್ರೆ ನನ್ ಗತಿ ಏನಾಗೋಗಿರೋದು ಅಂತ ಅವಳು ಟೆನ್ಷನ್ ಅಲ್ಲಿ ಇರ್ತಾಳೆ. ಇನ್ನೀ ಕಡೆ ಕನಕ ಮತ್ತೆ ಅವ್ರ ಯಜಮಾನ್ರು ಈ ಮನೇನ ಮಾರ್ಬಿಡೋಣ ಅಂತ ಹೊರಡ್ತಾ ಇರ್ತಾರೆ. ರೀ ಇದೇನಾ ರೀ ಲಾಸ್ಟ್ ದಾರಿ, ಇನ್ನೇನು ಇಲ್ವಾ ಅಂತ ಕೇಳ್ಬೇಕಾದ್ರೆ ಇನ್ನೇನು ಇಲ್ಲ ಕನಕ, ಇದನ್ ಮಾರೋದೇ ನಮ್ಗೆ ದಾರಿ ಇರೋದು ಅಂತ ಅವರಿಬ್ರು ಹೊರಟಿರ್. ಈಗ ಅವ್ರ ಅಪ್ಪ ಅಮ್ಮ ಈ ಮನೇನ ಮಾರ್ಬೇಕು ಅಂತ ಇದ್ದಾರೆ. ಆ ವಿಚಾರ ಕಾವ್ಯಂಗೇನಾದ್ರೂ ತಿಳಿಯುತ್ತಾ? ಈ ಕಡೆ ನೋಡಿದ್ರೆ ಸ್ವಪ್ನ ಆ ಕಿಟ್ನ ಮುಚ್ಚಿಡಕ್ ಹೋಗಿ ಮತ್ತೆ ರಾಹುಲ್ ಕೈಗೆ ತಗ್ಲಾಕೊಳ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.